ಚಂದ್ರಶೇಖರ ನನ್ನ ಪತಿಯಾಗಬೇಕೆಂದು ನಿಂದೇನು ತಪದ ನಿಷ್ಠೆಯಲಿ. ಸೋಮಶೇಖರ ನನ್ನ ಪತಿಯಾಗಬೇಕೆಂದು ಮಾಡಿದೆ ತಪವ ನಿಷ್ಠೆಯಲಿ. ಹುಚ್ಚು ಮರುಳು ಮಂಕು ಚಿಕ್ಕ ಬುದ್ಧಿಯು ನಿನಗೆ ಚಿತ್ತದ ಭ್ರಮೆ ಹಿಡಿದಿಹುದೇ. ಮುಕ್ಕಣ್ಣ ಶಿವನ್ಯಾವ ಚಲುವಾನು ಎಂದ್ ಹೇಳಿ ಮಿತ್ರೇ ನೀನು ಬಯಸಿದೆಯೇ. ರೂಪಿಲ್ಲ ಗುಣವಿಲ್ಲ ಶ್ರೀಕಾರ ಮೊದಲಿಲ್ಲ ಬೇಕೆಂಬು ಐಶ್ವರ್ಯವಿಲ್ಲ. ಪಿನಾಕಿಯ ಮದುವೆಯಾಗಿ ಏನುಂಡೆ ಏನು ವನಿತೆ ನಿನಗೆ ಗುಣವಿಲ್ಲ. ಹರಿಯಾದವಳು ನೀನು ಹರನು ಮುದುಕಾನು ವರವ ನಿನಗೆಂತಾಗುವನು. ನಗುವಾರು ಎಲ್ಲ ತಪವಾನು ಮಾಡಿ ಮುದಿಯಾನ ಗೌರಿ ಪಡೆದಾಳೆಂದೆನುತಾ. ಹರನ ಬೇಕೆಂಬೋ ಹೆಣ್ಮಕ್ಕಳನ ಕಾಣೆ ಮರುಳು ನಿನ್ನೊಬ್ಬಳ ಕಂಡೆ. ನಗುವಾರು ನಿನ್ನ ಸಂಗಾತಿಯರೆಲ್ಲರೂ ಬಿಡುತಾಪವನ್ನು ಗುಣವಲ್ಲ. ಈ ಪರಿ ಶಿವನ ನಿಂದಿಸಿ ನುಡಿಯಲು ಕಾಂತೆ ಕೋಪ ಹೊಕ್ಕುತ್ತಾ ಒಡಲೊಳಗೆ. ಪಿನಾಕಿಯ ಮಹಿಮೆ ನೀನೇನು ಬಲ್ಲೆಯೋ ಕಾಕು ಬ್ರಾಹ್ಮಣನೇ ಹೋಗೆಂದ್ಲು. ಇಂದ್ರಾದಿ ಕೋಟಿ ದೇವರ್ಗಳೆಲ್ಲರೂ ಶಿವನ ಅಂಘ್ರಿಲ್ ನಿಂದ್ವಾಲೈಸೋರು. ನಂದಿ ವಾಹನನ ಮಹಿಮೆ ಏನು ಬಲ್ಲೆಯೋ ಮಂದಮತಿಯೇ ಹೋಗೆಂದ್ಲು. ತೆತ್ತೀಸ ಕೋಟಿ ದೇವರ್ಗಳೆಲ್ಲರೂ ಶಿವನ ಹತ್ತಿರ ನಿಂದ್ವಾಲೈಸೋರು. ಪ್ರತ್ಯಕ್ಷ ಶಿವನ ಮಹಿಮೆ ಏನು ಬಲ್ಲೆಯೋ ಹುಚ್ಚು ಬ್ರಾಹ್ಮಣನೇ ಹೋಗೆಂದ್ಲು. ಮಿತ್ರೇ ತಾನುಡಿದಾಳು ವಿಪ್ರಾನೆಂದು ಬಿಟ್ಟೆ ಮತ್ತೊಬ್ಬರಾದರೆ ಈಗಲೇ. ತಕ್ಕ ಬುದ್ಧಿಯನ್ ಹೇಳಿ ಶಿಕ್ಷಿಸಿ ಕಳುಹುವೆ ಇಷ್ಟರಲ್ಲೇ ಹೋಗೆಂದ್ಲು. ನೋಡಿದನು ಪಾರ್ವತಿ ಮನದ ಭಕ್ತಿಗಳನ್ನು ಬೇಗಾದಿ ಶಿವ ಕೈ ಹಿಡಿದ.
ನೋಡುತ್ತಾ ನಡುಗುತ್ತಾ ಅಂಜುತ್ತಲಿರೆ ಶಿವ ತೋರಿದಾನೆ ನಿಜ ರೂಪ.